ನೀವೆಲ್ಲ ಅಂದರೆ ಪುನೀತ್ ಕೆರೆಹಳ್ಳಿ ಜೊತೆ ಗುರುತಿಸ್ಕೊಂಡಿದ್ದೀನಿ ಅಂತಂದರೆ ಅದು ಹೋರಾಟಗಾರರು ಅಂತಲೇ ನಾನು ಹೇಳ್ಬೋದು. ಬಟ್ ನಾವು ಆ ಕ್ಯಾಟಗರಿಗೆ ಬರೋದಿಲ್ಲ. ಅಂದರೆ ಬೀದಿಗಿಳಿದು ಹೋರಾಟ ಮಾಡಿಲ್ಲ, ನಮ್ಗೆ ಗೊತ್ತಿಲ್ಲ. ಹಂಗಾಗಿ ನಾನು ಯಾವ್ದಾದ್ರು ಮಾಧ್ಯಮದಲ್ಲೂ ಸಾಮಾಜಿಕ ಹೋರಾಟಗಾರ ಅಂತ ಹಾಕಿದ್ರೆ, ಇಲ್ಲ ಸ್ವಾಮಿ ದಯವಿಟ್ಟು ತೆಗೆದುಬಿಡಿ, ನಾವು ಹೋರಾಟ ಗಿರಾಟ ಮಾಡಿಲ್ಲ, ಒಂದಿಷ್ಟು ಜನರಲ್ಲಿ ಅರಿವು ಮೂಡಿಸುವ ಕೆಲಸವನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ ಅಂತ. ಫಸ್ಟ್ ಆಫ್ ಆಲ್ ನಾನು ಈ ಸೌಜನ್ಯ ವಿಷಯ 2012ರಲ್ಲಿ ನಾನು ಮಾಧ್ಯಮದಲ್ಲಿ ಇದ್ದಾಗಿಂದಾನು ನಾನು ಈ ಸೌಜನ್ಯ ವಿಷಯದಲ್ಲಿ ನೋಡ್ಕೊಂಡ್ ಬಂದಿದ್ದೀನಿ. ಅಂದ್ರೆ ಗ್ರೌಂಡ್ ರಿಪೋರ್ಟ್ಸ್ ಕೊಟ್ಟು ನಾನು ಅಜಿತ್ ತುಂಬಾ ಕ್ಲೋಸ್ ಫ್ರೆಂಡ್ಸು. ಅವ್ನು ಕ್ರೈಮ್ ನೋಡ್ಕೋತಾ ಇದ್ದ, ನಾನು ಸಿನಿಮಾ ನೋಡ್ಕೋತಾ ಇದ್ದೆ. ಆ ಟೈಮಲ್ಲಿ ಅಜಿತ ಗ್ರೌಂಡ್ ರಿಪೋರ್ಟ್ಗೆಲ್ಲ ಹೋಗಿ ಮಾಡ್ಕೊಂಡ್ ಬಂದಾಗ ನಾವು ಕುತೂಹಲದಲ್ಲಿ ಕೇಳಿದ್ವಿ, ಏನೋ ಗೆಳೆಯ ಏನದು ಹಂಗೆ ಹಿಂಗೆ ಅಂತ. ಅಷ್ಟಕ್ಕೆ ಸೀಮಿತ ಆಯ್ತು. ಬಟ್ ಯಾವಾಗ ಈ ವರ್ಡಿಕ್ಟ್ಗಳೆಲ್ಲ ಹೊರಗೆ ಬಂದ ಮೇಲೆ ಈ ಮೊಹಮ್ಮದ್ ಸಮೀರ್ ಅನ್ನೋ ಒಬ್ಬ ಹುಡುಗ ಒಂದು ವಿಡಿಯೋ ಮಾಡ್ತಾನೆ. ಆ ವಿಡಿಯೋದಲ್ಲಿ ನನಗೇನು ಅಬ್ಜೆಕ್ಷನ್ಸ್ ಇತ್ತು ಅಂತಂದ್ರೆ, ಸೌಜನ್ಯಾಗಿ ನ್ಯಾಯ ಕೇಳೋದ್ರಲ್ಲಿ ನಾವು ಇದ್ದೀವಿ. ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಅವರೆಲ್ಲ ಸಂತೋಷ್ ರಾವ್ ಪರ ಹೋರಾಟಗಾರರು, ನಾವೆಲ್ಲ ಸೌಜನ್ಯ ಪರ ಹೋರಾಟಗಾರರು. ಅದನ್ನ ತಿಳ್ಕೊಳ್ಳಿ ಫಸ್ಟ್. ಅವರೆಲ್ಲರೂ ಸಂತೋಷ್ ರಾವ್ ಪರ ಹೋರಾಟಗಾರರು ಅಂದ್ರೆ ಅವನನ್ನು ಬಿಡಿಸ್ಬೇಕು ಅಂತ ಒದ್ದಾಡಿದ್ರಷ್ಟೇ ಬಿಟ್ರೆ ಸೌಜನ್ಯಾಗಿ ನ್ಯಾಯ ಸಿಗ್ಬೇಕು ಅಂತ ಮಾಡಿದ್ದಲ್ಲ ಅವರು. ನಾನು ಇದನ್ನ ಎಲ್ಲಿ ಬೇಕಾದ್ರೂ ಘಂಟಾಘೋಷವಾಗಿ ಹೇಳಬಲ್ಲೆ. ಯಾಕಂತಂದ್ರೆ ಶ್ರೀಯುತ ಹಿಂದೂ ಪರ ಹೋರಾಟಗಾರ ಎಂದು ಕರೆಸಿಕೊಂಡ್ರು ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಘಂಟಾಘೋಷವಾಗಿ ಹೇಳಿದ್ರು, ನಾನು ಅವನನ್ನ ಬಿಡಿಸ್ಲಿಕ್ಕೆ ಲಕ್ಷಗಟ್ಟಲೆ ಖರ್ಚು ಮಾಡಿದ್ದೇನೆ ಅಂತ. ಅಲ್ಲಲ್ಲ, ಅವರು ಇವ್ರು ಹೇಳೋದು. ವಿಠಲ್ ಗೌಡರ ಹೇಳಿಕೆ ಕೋಟಿಲಿದೆ. ವಿಠಲ್ ಗೌಡ ಹೇಳಿದ್ದು ಕೋಟಿಗಟ್ಟಲೆ. ಪಾಪ ವಿಠಲ್ ಗೌಡ ಸೌಜನ್ಯ ವಿಷಯದಲ್ಲಿ ಮೊದಲು ಹೋಗಿ TV9 ಅಲ್ಲಿ ಕೂತಿದ್ದ ಆ ಮನುಷ್ಯ, ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ದ ಆ ಮನುಷ್ಯ, ಅದೊಂದು ಹೇಳಿಕೆ ಕೊಟ್ಟ ಮೇಲೆ ವಿಠಲ್ ಗೌಡನ ಸೈಡಿಗೆ ಹಾಕ್ಬಿಟ್ರು. ಪಾಪ 3 ವರ್ಷ ಆಯ್ತು, ಎಲ್ಲಿ ಹೋದ ಅಂತಾನೆ ಗೊತ್ತಿಲ್ಲ ಆ ಮನುಷ್ಯ, ಬಿಟ್ಟಾಕಿ. ಆದ್ರೆ ನನಗೆ ಆ ಮೊದಲ ವಿಡಿಯೋದಲ್ಲಿ, ಮೊಹಮ್ಮದ್ ಸಮೀರ್ ಮಾಡಿರುವ ಮೊದಲ ವಿಡಿಯೋದಲ್ಲಿ ನನಗಿದ್ದ ಅಬ್ಜೆಕ್ಷನ್ನು, ಈ ದೇವಸ್ಥಾನವನ್ನ ಯಾಕೆ ಸರ್ಕಾರಕ್ಕೆ ಒಪ್ಪಿಸಿಲ್ಲ ಅಂತ ಒಂದು ಲೈನ್ ಕೇಳಿದ್ದ ಅವನು. ನಾನು ಧ್ವನಿ ಎತ್ತಿದ್ದು ಅದೊಂದೇ ವಿಷಯಕ್ಕೆ, ನಿನಗೆ ಯಾಕೆ ಬೇಕದು ಅದನ್ನ ನಾವು ನೋಡ್ಕೋತೀವಿ, ಇದನ್ನ ಮುಜರಾಯಿಗೆ ಸೇರಿಸಿ ಅಂತ ಹೇಳಕ್ ನೀನ್ ಯಾವನು ಅಂತ ನಾನು ಧ್ವನಿ ಎತ್ತಿದ್ದಷ್ಟೇ. ಬಟ್ ಇವ್ರು ಅದನ್ನ ಹೆಂಗ್ ಮಾಡ್ಬಿಟ್ರು, ಕಿರಿಕ್ ಕೀರ್ತಿ ಇದನ್ನ ಧರ್ಮಕ್ಕೆ ಸೇರಿಸ್ಬಿಟ್ಟ, ಸೌಜನ್ಯಾಗಿ ನ್ಯಾಯ ಸಿಗೋದು ಇವನಿಗೆ ಇಷ್ಟ ಇಲ್ಲ ಅನ್ನೋ ಆ್ಯಂಗಲಿಗೆ ಬಂದ್ಬಿಟ್ರು. ಅದ್ ಹೆಂಗಾಗೋಯ್ತು ಅಂತಂದ್ರೆ, ಯುದ್ಧಕ್ಕೆ ಇಳ್ದಾಯ್ತು, 2 ಬುಲೆಟ್ ಬಿದ್ದಾಯ್ತು, ಇನ್ನು ಸುಮ್ಮನಿರಕ್ಕಾಗಲ್ಲ. ಸೊ ಹಂಗಾಗಿ ಆ ಟೈಮಲ್ಲಿ ನಾವು ಆ AI video ವಿರುದ್ಧ ಬಹಳ ಸ್ಟ್ರಾಂಗ್ ಆಗಿ ಹೋದ್ವಿ. ಬಟ್ ಅವರ ವಿಂಗ್ ಇದೆಯಲ್ಲ, ಬಹಳ ಅಂದ್ರೆ ಅದ್ಭುತ ಸ್ಟ್ರಾಂಗ್. ನೀವು ನಂಬಲ್ಲ, ನಾನೊಂದು 27-30 ನಿಮಿಷದ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ಮೊದಲ 30 ಸೆಕೆಂಡಲ್ಲಿ 150 ನೆಗೆಟಿವ್ ಕಮೆಂಟ್ ಬರುತ್ತೆ. ಅವ್ರ ವಿಂಗ್ ಹಂಗೆ ವರ್ಕ್ ಆಗುತ್ತೆ. ನಾವೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅವ್ರು ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಪಟ್ಟ, ಅಂದ್ರೆ ನಾನು ಹೇಳೋದು ವಿಡಿಯೋ ಫುಲ್ ನೋಡಕ್ಕೆ 30 ನಿಮಿಷ ಬೇಕು, ಬಟ್ ಮೊದಲ 30ರಿಂದ 40 ಸೆಕೆಂಡ್ ಒಳಗೆ 100-150 ನೆಗೆಟಿವ್ ಕಮೆಂಟ್ ಹಾಕ್ತಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ಗೊತ್ತು, ಆರಂಭದಲ್ಲೇ ನೆಗೆಟಿವಿಟಿನ ಈ ವಿಡಿಯೋ ಬಿಲ್ಡ್ ಮಾಡಿದ್ರೆ ಬರೋರು ಸಹಿತ ಆಮೇಲೆ ಆರ್ಗ್ಯಾನಿಕ್ ಆಗಿ ಬರೋರು ಸಹಿತ ನೆಗೆಟಿವ್ ಟ್ರೆಂಡಲ್ಲೇ ಹೋಗ್ತಾರೆ ಅಂತ.
ಸೊ ಅದಕ್ಕೆ ನಾವು ಸ್ವಲ್ಪ ಬುದ್ಧಿವಂತರೆ, ನಾವು ಮಾಡ್ರೇಟ್ ಮಾಡ್ಬಿಟ್ವಿ ಕಮೆಂಟ್ಸ್ನ. ಆರಂಭದಲ್ಲಿ ಫಿಲ್ಟರ್ ಮಾಡಿ ಮಾಡಿ ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಬಿಡೋಕೆ ಶುರು ಮಾಡಿದ್ವಿ. ಅವಾಗಲೇ ಸ್ವಲ್ಪ ಟ್ರೆಂಡ್ ಬದಲಾಗ್ತಾ ಬಂತು. ಆ ಒಂದಾದ್ಮೇಲೆ ಮೊನ್ನೆ ಆಯ್ತಲ್ಲ, ಇವ್ರದ್ದು ಮತ್ತೊಂದು AI trend start ಮಾಡಿದ್ರಲ್ಲ, ಏನೋ ಸಾಕ್ಷ್ಯನಾಶ ಅಂತೆಲ್ಲ ಶುರು ಮಾಡಿದ್ರಲ್ಲ, ಅಲ್ಲಿಂದ ತಗಲಾಕಳಕ್ ಸ್ಟಾರ್ಟ್ ಮಾಡಿದ್ರು ಇವರು. ಆಮೇಲೆ ಈ ಬಂದ ಮುಸುಕುದಾರಿ, ದಯವಿಟ್ಟು ಯಾರು ಅವನನ್ನ ಭೀಮಾ ಅಂತ ಕರಿಬೇಡಿ, ಬೇಕಾದ್ರೆ ಸಮೀರ್ ಅಂತ ಕರೀರಿ. ಮುಸುಕುದಾರಿ ಅಥವಾ ಅನಾಮಿಕ ಯಾರು ಬಂದಿಯಾನಲ್ಲ, ಅವನು ಬಂದವನನ್ನ ಕೋರ್ಟಿಗೆ ಡೈರೆಕ್ಟಾಗಿ ಕರ್ಕೊಂಡು ಹೋಗಿ ಜಡ್ಜ್ ಎದುರುಗಡೆ 164 ರೆಕಾರ್ಡ್ ಮಾಡಿದ್ರು ಅಂತ ಹೇಳಿ ಅವರ ವಕೀಲರು ಹೇಳ್ತಾರೆ ಮಾಧ್ಯಮದಲ್ಲಿ ಕೂತ್ಕೊಂಡು. ಈ ಸಮೀರ ಎಲ್ಲಿ ಆಯ್ತು, ಹೆಂಗಾಯ್ತು, ಎಷ್ಟೊತ್ತಿಗಾಯ್ತು, ಏನೇನ್ ಬಿಟ್ಟ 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 ರೈಲ್ ಅಂದ್ರೆ ನನಗೆ ಯಾವಾಗಲೂ ಹೇಳ್ತಿದ್ದೆ ಜನಗಳಿಗೆ, ನೋಡಿ ಅದು ನಿಮಗೆ 37 ನಿಮಿಷದ ವಿಡಿಯೋ, ಆದರೆ ಆ ವಿಡಿಯೋದ ಆರಂಭದಲ್ಲಿ 5 ಸೆಕೆಂಡ್ಗಳ ಒಂದು ಡಿಸ್ಕ್ಲೈಮರ್ ಇದೆ, ನೀವು ಯಾರು ಅದನ್ನು ಓದಿಲ್ಲ. 3 ಸೆಕೆಂಡ್, 3 ಸೆಕೆಂಡ್ನ ಡಿಸ್ಕ್ಲೈಮರು. ಅವನು ವಿಡಿಯೋದಲ್ಲಿ ಫುಲ್ ಬಾಯೆಲ್ಲ ಹಿಂಗೆ ಮಾಡ್ಕೊಂಡು ಹಿಂದ್ಗಡೆ ಒಂದು ಮ್ಯೂಸಿಕ್ ಹಾಕಿ ಕೈಯೆಲ್ಲ ಕ್ಯಾಮ್ರಾದೊಳಗೆ ನುಗ್ಸಿ ಎಷ್ಟು ಇದರಲ್ಲಿ ಎಮೋಷ್ನಲ್ ಆಗಿ ಹೇಳ್ತಾನಲ್ಲ, ಆ ಡಿಸ್ಕ್ಲೈಮರ್ 3 ಸೆಕೆಂಡ್ ಇದೆ, ಅದರಲ್ಲಿ ತುಂಬ ಸ್ಪಷ್ಟವಾಗಿ ಹೇಳ್ತಾನೆ, ಈ ವಿಡಿಯೋದಲ್ಲಿ ನಾನು ಯಾವುದೇ ವಿಕ್ಟಿಮನ್ನು ಮಾತಾಡ್ಸಿಲ್ಲ, ಯಾವುದೇ ಸಾಕ್ಷಿಯನ್ನು ಮಾತಾಡ್ಸಿಲ್ಲ, ಯಾವುದೇ ಲೀಗಲ್ ಒಪಿನಿಯನ್ ತಗೊಂಡಿಲ್ಲ, ಜನಗಳು ಏನು ಮಾತಾಡ್ತಾರೋ ಅದನ್ನು ಕೇಳಿಸ್ಕೊಂಡು ಅದಕ್ಕೊಂದು ವಿಡಿಯೋ ಮಾಡಿ ನಾನು ಬಿಟ್ಟಿದ್ದೀನಿ, ಜನ ಇದ್ರ ಬಗ್ಗೆ ಡಿಸ್ಕಸ್ ಮಾಡಲಿ ಅಂತ ಹೇಳಿ ಡಿಸ್ಕ್ಲೈಮರಲ್ಲಿ ಬರ್ದಿದ್ದಾನೆ. ಆ ಡಿಸ್ಕ್ಲೈಮರ್ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ರೆ ಆ ವಿಡಿಯೋ ಅಷ್ಟು ಇಂಪ್ಯಾಕ್ಟೇ ಮಾಡ್ತಾ ಇರಲಿಲ್ಲ, ಅದೊಂದು ಕಾಲ್ಪನಿಕ ಕತೆ ಅಂತ ಎಲ್ರಿಗೂ ಗೊತ್ತಾಗ್ತಾ ಇತ್ತು. ಸೊ ಬಟ್ ಅದಾದ್ಮೇಲೆ ಯಾವಾಗ ನಾವುಗಳು ಒಂದ್ ಕಡೆಯಿಂದ ಅಟ್ಯಾಕ್ ಮಾಡೋಕೆ ಶುರು ಮಾಡಿದ್ವೋ, ಇವ್ರದ್ದೊಂದಿದೆ. ಈಗ ನಮ್ಮ ಹತ್ರ ವಿಷಯ ಇದೆ, ನಾವು ಯಾವಾಗಲೂ ಹೇಳ್ತೀವಿ, ಯಾವುದೇ ಮಾಧ್ಯಮ ಕರೆದ್ರು ಮಧ್ಯರಾತ್ರಿ ಕರೀರಿ ನಾವು ಬರ್ತೀವಿ ಅಂತೀವಿ. ಅವ್ರು ಬರಲ್ಲ. ಅವ್ರು ಯಾಕೆ ಬರಲ್ಲ ಅನ್ನೋದು ನಮ್ಗೆ ಗೊತ್ತು, ಅವ್ರು ಬರಲ್ಲ ಯಾಕಂದ್ರೆ ಅವ್ರ ಹತ್ರ ವಿಷಯ ಇಲ್ಲ. ಸೊ ಅವ್ರೇನ್ ಮಾಡಿದ್ರು, ಸ್ಟ್ರೈಟ್ ಅವೇ ನಮ್ಮನ್ನ ಪರ್ಸನಲ್ ಟಾರ್ಗೆಟ್ ಮಾಡೋದು ಅಥವಾ ನಮ್ಮ ತೇಜೋವಧೆ ಮಾಡೋದು. ಅದು ಬಿಟ್ಟರೆ ಅವ್ರ ಹತ್ರ ಬೇರೆ ಅಸ್ತ್ರಗಳೇ ಇಲ್ಲ. ಈಗ ನಮ್ಮ ಹತ್ರ ವಿಷಯ ಇದೆ, ನಾನು ಹೇಳ್ತೀನಿ ನೋಡಪ್ಪ, ಏನಪ್ಪ CBI ರಿಪೋರ್ಟಾ, ಬಾ ಕುತ್ಕೋ ನನ್ನ ಹತ್ರ, ಯಾವ ಪೇಜಲ್ಲಿ ಏನಿದೆ, ಏನಪ್ಪ ಪೋಸ್ಟ್ ಮಾರ್ಟಮ್ ರಿಪೋರ್ಟಾ, ಬಾ ನಾನು ಹೇಳ್ತೀನಿ, FSL ರಿಪೋರ್ಟಾ, ಬಾ ನಾನು ಕೂತ್ಕೋ ನನ್ನ ಜೊತೆ, ನಾನು ಓದಿದ್ದೀನಿ ಬಾ, 3000 ಪೇಜ್ ಓದ್ಕೊಂಡು ಮಾತಾಡ್ತಾ ಇದ್ದೀನಿ, ಬಾ ಕುತ್ಕೋ ಅಂತ. ಬರಲ್ಲ ಅವರು. ಅವ್ರಿಗೆ ಗೊತ್ತು ಇವ್ರ ಹತ್ರ ವಿಷಯ ಇದೆ, ಸತ್ಯ ಇದೆ. ನಾವು ಡೇ ಒನ್ ಇಂದ ಕೇಳ್ತಿರೋದು ಒಂದೇ, ನೋಡ್ರಪ್ಪ, ಮಹೇಶ್ ಶೆಟ್ಟಿ ತಿಮರೋಡಿ, Girish Mattannavar, Sameer, 3 ಜನ ಹೇಳಿದಿರಾ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ. ಆಲ್ರೆಡಿ ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸೋದನ್ನ 12 ವರ್ಷ ತಡ ಮಾಡಿದ್ದೀರಿ, 12 ವರ್ಷ ತಡ ಮಾಡಿದ್ದೀರಿ, ಇನ್ನೂ ಯಾಕೆ ತಡ ಮಾಡ್ತೀರಿ? 1979ರ ವೇದವಲ್ಲಿ ಕೇಸು SIT ಕೊಡ್ಬೇಕಂತೆ, 86ರ ಪದ್ಮಲತಾ ಕೇಸು SIT ಕೊಡ್ಬೇಕಂತೆ, ಮಾವುತನ ಜೋಡಿ ಮರ್ಡರ್ ಕೇಸ್ ಇದೆಯಲ್ಲ ಅದನ್ನು SIT ಕೊಡ್ಬೇಕಂತೆ. ಬಟ್ ಸೌಜನ್ಯ ಕೇಸ್ನ SIT ಕೊಡಲ್ವಂತೆ ಇವರು. ಸಾಕ್ಷಿ ಇದೆಯಂತಂದ್ರೆ ಜೋಬಲ್ಲಿ ಸಾಕ್ಷಿ ಇದೆಯಂತೆ ಮೊಬೈಲಲ್ಲಿ.
ಅವರು ಈ ಹೋರಾಟವನ್ನ ಕಾವೇರಿ ಹೋರಾಟ ತರ ನೋಡ್ತಾರೆ. ಇತ್ಯರ್ಥ ಆಗ್ಬಾರ್ದು ಕರ್ನಾಟಕಕ್ಕೂ ತಮಿಳ್ನಾಡಿಗೂ, ಯಾಕಂದ್ರೆ ರಾಜಕೀಯ ಮಾಡೋಕ್ಕಾಗಲ್ಲ. ಇವರು ಯಾವಾಗ್ಲೂ ಹೇಳ್ತಾರಲ್ಲ, ನಾವು ಅವನನ್ನು ಸಂತೋಷ್ ರಾವನ್ನು ಉಳಿಸಲು ಪ್ರಯತ್ನ ಪಟ್ವಿ, ಉಳಿಸಲು ಪ್ರಯತ್ನ ಪಟ್ವಿ. ಯಾಕೆ ಅಂತಂದ್ರೆ ಅವನು ಸೇಫ್ ಆದ್ರೆ ಮಾತ್ರ ಇವರು ಧರ್ಮಸ್ಥಳದ ಕೆಳಗೆ ಬೆಟ್ಟು ಮಾಡ್ಬೋದು ಅಂತ ಗೊತ್ತಿತ್ತು ಇವರಿಗೆ. ಸೊ ಇದನ್ನ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ. 17 ಅಲ್ಲ, 107 ಗುಂಡಿ ಆದ್ಮೇಲೂ ಇವ್ರು ಹೇಳೋದು ಇನ್ನೊಂದು 4 ತೋಡಿ ಅಂತಾನೆ. 107 ಗುಂಡಿ ಆದ್ಮೇಲೆ ಇವ್ರು ಹೇಳೋದು ಇನ್ನೂ ತೋಡಿ, ಇನ್ನೂ ತೋಡಿ ಅಂತ. ನನಗೆ ಆಶ್ಚರ್ಯ ಹೆಂಗೆ ಅಂತಂದ್ರೆ, ಯೂಶಲಿ ನಾವು ಯಾವ್ದಾದ್ರು ವೇದಿಕೆಗಳಲ್ಲೋ ಯಾವ್ದಾದ್ರು ಸಭೆಗಳಲ್ಲೋ ಹೋದಾಗ ನಮ್ಮ ಸೈದ್ಧಾಂತಿಕ ನಿಲುವುಗಳ ಆಧಾರದ ಮೇಲೆ ನಾವು ಮಾತಾಡ್ತೀವಿ. ಆದ್ರೆ ನಿನ್ನೆ ರಿಪಬ್ಲಿಕ್ ಕನ್ನಡದ ಒಂದು ಡಿಬೇಟಲ್ಲಿ ಕೂತಿದ್ದೆ, ಅಲ್ಲಿ ಭೈರಪ್ಪ ಹರೀಶ್ ಕುಮಾರ್ ಬಂದಿದ್ರು. ಅವರು DKಶಿಯ ವಿರುದ್ಧ ಮಾತಾಡ್ತಾ ಇದ್ರು, ನಾನು DKಶಿ ಪರ ಮಾತಾಡ್ತಾ ಇದ್ದೆ. ನಾನು DKಶಿ ಅವ್ರ ಪರ ಮಾತಾಡ್ತಾ ಇದ್ದೆ. ಅವರು DKಶಿ ಅವ್ರು ಇಳಿಬೇಕು ಕೆಳಗಡೆ, ಅವ್ರು ಇಳಿಸ್ಬೇಕು ಅಂತ ಇದ್ರು. ನಾನು ಹೇಳ್ತಾ ಇದ್ದೆ, ಇಲ್ಲ, ಏನ್ ತಪ್ಪಿದೆ ಅವ್ರು ಮಾತಾಡಿರೋದ್ರಲ್ಲಿ? ಅವ್ರನ್ನ DCM ಆಗ ಹೇಳಿಕೆ ಕೊಟ್ಟರು ಅಂತ ಹೇಳ್ಬೇಡಿ ನೀವು. DCM ಆಗಿ ಹೇಳಿಕೆ ಕೊಡುವುದಾದ್ರೆ ಸದನದ ಒಳಗೆ ಕೊಟ್ಟಿರ್ತಿದ್ರು ಅವರು. ಹೊರಗಡೆ ಬಂದು ಧರ್ಮಸ್ಥಳದ ಭಕ್ತನ ಕೊಟ್ಟಿ ಆ ಸ್ಟೇಟ್ಮೆಂಟ್ ಅಷ್ಟೇ ತಗೊಳ್ಳೋಣ. ಆಲ್ರೆಡಿ ತನಿಖೆಯಲ್ಲಿ ಇರುವಾಗಲೇ ಆ ಅನಾಮಿಕ ಹೋಗಿ ಒಂದು ನ್ಯಾಷನಲ್ ಮೀಡಿಯಾದಲ್ಲಿ ಕೂತು ಮಾತಾಡ್ಬೋದು ಅಂತಂದ್ರೆ ನನ್ನ ರಾಜ್ಯದ DCM ಯಾಕ್ರಿ ಮಾತಾಡಬಾರ್ದು? ಪ್ರತಿದಿನ ಅವರು ಡೀಟೇಲ್ಸ್ ತರ್ಸ್ಕೊತಾ ಇರ್ತಾರೆ, ಗೊತ್ತಿರುತ್ತೆ ಅವ್ರ ಹಣೆ ಬರ ಏನು ಅಂತ. ಸೊ ಇವಾಗ ನಡುಕ ಶುರುವಾಗಿದೆ, ಈಗ ಪುಕ ಪುಕ ಶುರುವಾಗಿದೆ. ನನಗೆ ಅಂದ್ರೆ ತುಂಬಾ ಅದ್ಭುತ ವಾಗ್ಮಿ ಅಂತ ಕರೆಸ್ಕೊಳ್ಳುವ ಒಬ್ಬ ಸಂಸದರೊಬ್ರು ನನಗೆ ಫೋನ್ ಮಾಡಿ ಹೇಳಿದ್ರು, ಕೀರ್ತಿ ಅವರೇ, ನಾವು ಎಲ್ಲಾ ವಿಚಾರದಲ್ಲೂ ಸರಿಯಾಗಿ ಮಾತಾಡ್ತಾ ಇದ್ವಿ, ಬಟ್ ಇದೊಂದು ವಿಚಾರದಲ್ಲಿ ಮಾತಾಡಕ್ ಬಹಳ ಹಿಂದೆ ಮುಂದೆ ನೋಡ್ತಾ ಇದ್ವಿ, ನೀವುಗಳೆಲ್ಲ ಗಟ್ಟಿಯಾಗಿ ನಿಂತ್ಕೊಂಡಿದ್ದಕ್ಕೆ ಇವಾಗ ನಮಗೂ ಧೈರ್ಯ ಬಂದಿದೆ ಮಾತಾಡಕ್ಕೆ ಅಂತ. ಸೊ ಗೊತ್ತಿಲ್ಲ, ನಮ್ಗೆ ಡ್ಯಾಮೇಜ್ ಆಗಿಲ್ಲ ಅಂತಲ್ಲ, ನಮ್ಮ ಪರ್ಸನಲ್ ಅಟ್ಯಾಕು, ಮನೆ ಚೇಂಜ್ ಮಾಡಿದ್ದೀವಿ, ಕಾರ್ ಚೇಂಜ್ ಮಾಡಿದ್ದೀವಿ, ಎಲ್ಲ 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 ಆಗಿದೆ. ಮಗನನ್ನ ಸ್ಕೂಲಿಗೆ ಬಿಟ್ಟು ಬರೋದಕ್ಕೆ ಎಷ್ಟು ರಕ್ಷಣೆಯಿಂದ ಕರ್ಕೊಂಬರ್ಬೇಕು ಅಂದ್ರೆ ಆ ಲೆವೆಲ್ ಥ್ರೆಟ್ ಮಾಡಿದ್ದಾರೆ, ಆ ಲೆವೆಲ್ ನಮ್ಗೆ ಟಾರ್ಚರ್ ಮಾಡಿದ್ದಾರೆ ಎಲ್ಲಾ ಥರದಲ್ಲೂ. ಬಟ್ ಪ್ರತಿಫಲ ಖಂಡಿತ ಸಿಕ್ಕೇ ಸಿಗುತ್ತೆ, ಯಾಕಂದ್ರೆ ಅದು ಮಂಜುನಾಥ. ನಾನು ಯಾವಾಗಲೂ ಹೇಳ್ತಿದ್ದೆ, ನಿನ್ನೆ ಯಾವುದು ಮಾಧ್ಯಮದಲ್ಲಿ ಹೇಳಿದೆ, ಅಣ್ಣಪ್ಪ ಸ್ವಾಮಿ ತನ್ನ ಕ್ಷೇತ್ರವನ್ನು ಉಳಿಸ್ಕೊಳ್ಳೋಕೆ ಹೆಂಗೆ ಸಿದ್ಧತೆ ಮಾಡಿದ್ರು ಅಂತಂದ್ರೆ, ಇವರು ಅಗಿಯುತ್ತಿರುವ ಜಾಗದಲ್ಲಿ ನಾವೇ ಹೂಳಿರುವ ಶವಗಳಿದೆ ಅಂತ ಹೇಳಿ ಮಹಾಬಲ್ ಶೆಟ್ಟರ್ ಹೇಳಿದ್ರು, FSL ಅಧಿಕಾರಿ. ಅದರ ಮೂಳೆಗಳನ್ನು ಸಿಕ್ಕಲು ಸಹಿತ ಅಣ್ಣಪ್ಪ ಸ್ವಾಮಿ ಬಿಡ್ಲಿಲ್ಲ. ಅಲ್ಲೇ ಹೂಳಿರುವ ಶವಗಳ ಅಸ್ಥಿ ಪಂಜರವೂ ಸಿಗದಂಗೆ ಮಾಡ್ದ. ಯಾಕೆ ಅಂತಂದ್ರೆ ಅವ್ರಿಗೆ ಗೊತ್ತು, ಇವರಿಗೆ ಎರಡು ಮೂಳೆ ಸಿಕ್ಬಿಟ್ರೆ ಮೆರೆದಾಡ್ಬಿಡ್ತಾರೆ ಇವ್ರುಗಳು ಅಂತ. ಅಣ್ಣಪ್ಪ ಸ್ವಾಮಿ ತನ್ನ ಕ್ಷೇತ್ರವನ್ನು ಉಳಿಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದಕ್ಕೆ ಇವತ್ತು ಅವರಿಗೆ ಸರಣಿ ಸೋಲು, ಸರಣಿ ಸೋಲು ಇವತ್ತು ಚಡಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಸ್ಟೇಟ್ಮೆಂಟ್ ಆಲ್ರೆಡಿ DCM ಬಂದ್ ನಿನ್ನೆ ಹೇಳಿದ್ರು, CM ಕೊಲೆ ಮಾಡಿದ್ದಾರೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾನ ಅವನೊಬ್ಬ. ಇವಾಗ ಮಾತಾಡಲ್ಲ ನಾನು, ಇವಾಗ ಮಾತಾಡಲ್ಲ, ನನಗೆ ಗೊತ್ತಿದೆ ಇದ್ರ ಷಡ್ಯಂತ್ರದ ಹಿಂದೆ ಯಾರ್ಯಾರಿದ್ದಾರೆ. ಷಡ್ಯಂತ್ರ ಎಷ್ಟು ದೊಡ್ಡ ಪದ, ನಾವಿಲ್ಲಿ ತನಕ ನಾವು ಹೇಳಿದ್ದು ಅದೇ, ಇದು ಷಡ್ಯಂತ್ರ. 12 ವರ್ಷದಿಂದ ಜೋಬಲ್ಲಿದೆ, ಮನೆಯಲ್ಲಿದೆ, ನೋಡಿದವರಿದ್ದಾರೆ, ಹೊತ್ತುಕೊಂಡು ಹೋದವರನ್ನ ನೋಡಿದ್ದವರಿದ್ದಾರೆ ಅಂದ್ರು. ಇವನು ಯಾರನ್ನೋ ಮಾಸ್ಕ್ ಹಾಕೊಂಡು ಕರ್ಕೊಂಬರೋ ಬದಲು ಅವ್ರನ್ನೇ ಮಾಸ್ಕ್ ಹಾಕೊಂಡು ಕರ್ಕೊಂಬರತ್ತಾನೆ, ನೋಡಿದವರಿದ್ದಾರೆ ಅಂತ. ಏನ್ ಡೈವರ್ಟ್ ಮಾಡ್ತಾರೆ? ಜೀವಂತ ಸಾಕ್ಷಿ ಬಂದಿದೆ, ಇವಾಗ ಜೀವಂತ ಸಾಕ್ಷಿ ಬಂದಿದೆ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೂ ಸೌಜನ್ಯ ಕೇಸ್ಗೂ ಏನ್ ಸಂಬಂಧ? ಸೌಜನ್ಯ ಕೇಸ್ಗೂ ಈಗ ಬಂದಿರೋ ಅನಾಮಿಕ ಅಥವಾ ಅವನು ಮುಸುಕುದಾರಿಗೆ ಏನ್ ಸಂಬಂಧ? ಸಂಬಂಧನೇ ಇಲ್ಲ. ಸೌಜನ್ಯ ಕೇಸೇ ಬೇರೆ, ಅದೇ ಬೇರೆ. ಬಟ್ ಜನರ ಹಾದಿ ತಪ್ಪಿಸೋದು. ಅಲ್ಲೊಂದು ಅಸ್ಥಿ ಪಂಜರ ಸಿಕ್ಕಿಬಿಟ್ರೆ ಸೌಜನ್ಯಗೆ ನ್ಯಾಯ ಸಿಗುತ್ತದೆ. ಹೇಗೆ? ಸೌಜನ್ಯ ಶವ ಸಿಕ್ಕಿತ್ತು, ಸೌಜನ್ಯ ಶವವನ್ನು ಮನೆಗೆ ಹ್ಯಾಂಡ್ ಓವರ್ ಮಾಡಲಾಗಿತ್ತು, ಅವ್ರ ಮನೆ ಎದುರುಗಡೆ ಅದನ್ನ ದಫನ್ ಮಾಡಲಾಗಿತ್ತು. ಆದ್ಮೇಲೆ ಇಲ್ಲಿ ಹುಡುಕುವ ಶವದಲ್ಲಿ ಸೌಜನ್ಯ ಸಿಗಲ್ಲ. ಇಲ್ಲಿ ಜನರಿಗೆ ಅದನ್ನ ಅರ್ಥ ಮಾಡ್ಕೊಳಕ್ಕಾಗದೇ ಇರೋ ತರ ಕನ್ಫ್ಯೂಸ್ ಮಾಡಿದ್ರು ಎವ್ರಿ ಡೇ. ನಮ್ ಜನ ಅಂದ್ರು ಮಬ್ಬಂದ್ರೆ ಯಾವ ಲೆವೆಲ್ ಮಬ್ಬಾಗಿದ್ರು ಅಂತಂದ್ರೆ, ಅಂತ ಹೇಳ್ತಿದ್ವಿ ಅನನ್ಯ ಭಟ್ನ ಕೇಸ್ನಲ್ಲಿ ನಾವು ಡೇ ಒನ್ ಇಂದ ಕೇಳಿದ್ದು ಫೋಟೋ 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 ಅಂತ. ಈಗ ಒಂದು ಫೋಟೋ ಬಂದಿದೆ, ಅದಕ್ಕೆ ನಾವು ಸ್ವಲ್ಪ ಬುಡಕ್ಕೆ ಕೈ ಹಾಕಿದ್ವಿ ಬೆಳಗ್ಗೆನೆ. ಅದಿವಾಗ ಎಲ್ಲೆಲ್ಲಿಂದ ಏನೇನು ಆಗ್ಬೇಕೀಗ ಆಗುತ್ತೆ. ಜನ ಹೆಂಗೆ ಅಂತಂದ್ರೆ, ನಾನು ಯಾರ ಹತ್ರನೂ ಮಾತಾಡಿದ್ರೆ, ಇಲ್ಲ ಇವರು ಕಸ್ತೂರ್ಬಾ ಮೆಡಿಕಲ್ ಕಾಲೇಜಲ್ಲಿರೋ ಡಾಕ್ಯುಮೆಂಟ್ಸ್ನೇ ಎಲ್ಲ ಅಲ್ಲಿಂದ ಎತ್ಸ್ಬಿಟ್ಟಿದ್ರೆ ಅಂದ್ರೆ ಆ ಲೆವೆಲ್ ಯೋಚನೆ ಮಾಡಕ್. ನಾನು ಹೇಳ್ದೆ, ಇಲ್ಲಪ್ಪ 88ರಲ್ಲಿ ಮದುವೆ ಆಗಿರ್ಲಿಲ್ವಂತೆ ಸುಜಾತಾ ಭಟ್ ಅವ್ರಿಗೆ, 2003ರಲ್ಲಿ 20 ವರ್ಷದ ಹೆಣ್ಣುಮಗು ಇರಕ್ಕೆ ಹೆಂಗ್ ಸಾಧ್ಯ? ಆಕೆಗಿನ್ನೂ 15 ವರ್ಷ ಆಗಿರ್ಬೇಕಷ್ಟೇ 88ರಲ್ಲಿ ಮಗು ಆದ್ರೂ. ಅಷ್ಟೊಂದು ಮಿನಿಮಮ್ ಕಾಮನ್ ಸೆನ್ಸ್ ಯೋಚನೆ ಮಾಡ್ರಪ್ಪ ಅಂತಂದ್ರೆ, ಇಲ್ಲ ನೀವು ಡೈವರ್ಟ್ ಮಾಡ್ತಿದ್ದೀರಾ, ನೀವು ಕನ್ಫ್ಯೂಸ್. ಅವರು ಸಾಕ್ಷಿ ಕೊಡ್ತಾ ಇಲ್ಲ, ವಿಷಯ ಹೇಳ್ತಾ ಇಲ್ಲ, ಸುಳ್ಳು ಹೇಳ್ತಿದ್ದಾರೆ, ಲಾಜಿಕ್ ಇಲ್ಲ, ಎಲ್ಲದೂ. ನೋಡಿ ಇವಾಗ ಅವ್ರು ಹೇಳಿದ್ರು, ಇವರು ಪಾಪ ಧರ್ಮಸ್ಥಳದಲ್ಲಿ ಇಳಿದು ಮಗಳಿಗೆ ನ್ಯಾಯ ಕೇಳಕ್ ಬಂದ ತಕ್ಷಣ ಕೋಲ್ಕತ್ತಾದಲ್ಲಿ ಅವ್ರ ಮನೇಲಿ ಬೆಂಕಿ ಹಚ್ಬಿಟ್ರಂತೆ. ಆಯ್ತು ಬಿಡಿ, ಬೆಂಕಿ ಹಚ್ಚಿ ಎಲ್ಲ ಡಾಕ್ಯುಮೆಂಟ್ ನಾಶ ಮಾಡ್ಬಿಟ್ರಂತೆ. SITಗೆ ಕಂಪ್ಲೇಂಟ್ ಕೊಟ್ಟರು, ಫೋಟೋ ಕೊಡಿ ಅಂತ ಕೇಳಿದ್ರೆ ಇದ್ದಿದ್ದೊಂದು ಫೋಟೋ ಅದನ್ನು ಧರ್ಮಸ್ಥಳದಲ್ಲಿ ಯಾರೋ ಕಿತ್ಕೊಂಡ್ಬಿಟ್ರು ಅಂತ ಹೇಳಿದ್ರು. ಈಗ ಫೋಟೋ ಬಂತು. ಸುಟ್ಟು ಹೋದ ದಾಖಲೆಗಳ ನಡುವೆಯಲ್ಲಿ ಒಂದು ಫೋಟೋ ಉಳಿದಿದ್ದು ಹೇಗೆ? ನಮ್ಮ ಪ್ರಶ್ನೆ. ಲಾಜಿಕ್ ಇಲ್ವಾ? ಹಿಂಗೆ ಮಾಡಿ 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 ಜನರನ್ನ ಮಬ್ಬು ಮಾಡಿದ್ರು. ನಾನಾಗ್ಲಿ, ಪುನೀತ್ ಕೆರೆಹಳ್ಳಿ ಆಗ್ಲಿ, ಚಕ್ರವರ್ತಿ ಅಣ್ಣ ಆಗ್ಲಿ, ಮಹೇಶ್ ಅಣ್ಣ ಆಗ್ಲಿ, ಪ್ರತಿಯೊಬ್ಬರೂ ಸಹಿತ ಇದನ್ನ ಆರಂಭಿಸಿದಾಗ ಝೀರೋ ಅಲ್ಲ, ನೆಗೆಟಿವ್. ಯಾವ ಲೆವೆಲ್ ನೆಗೆಟಿವ್ ಅಂತಂದ್ರೆ, ಒಂದು ಹೆಣ್ಣಿಗೆ ನ್ಯಾಯ ಕೇಳುವವರು ನನ್ನ ತಂಗಿ, ಬಿಟ್ಟು ಹೋದ ನನ್ನ ಮಡದಿ, ನನ್ನ ತಾಯಿಗೆ ಬೈತಾ ಇದ್ರು, ಹೆಣ್ಣಿಗೆ ನ್ಯಾಯ ಕೇಳ್ತಾ ಇದ್ರು. ಸೊ ಆ ಥರದ ಮನಸ್ಥಿತಿಯ ನಡುವೆ ಇವತ್ತೊಂದು ಟ್ರೆಂಡ್ ಹೆಂಗ್ ಬದಲಾಗಿದೆ ಅಂತಂದ್ರೆ, ಪುನೀತ್ ಹೇಳ್ದಂಗೆ ರಾಜಕೀಯ ಪಕ್ಷಗಳು ಬಂದು ನಮ್ಮ ಧ್ವನಿಗೆ ಧ್ವನಿಗೂಡಿಸುವಂತಾಗಿದೆ ಅಂತಂದ್ರೆ ಗೊತ್ತಾಯ್ತು ಅವರಿಗೆ, ಚೇಂಜ್ ಆಯ್ತು ಶೇಡು ಅಂತ. ನಿನ್ನೆ ಸೌಜನ್ಯ ಪರ ಹೋರಾಟಗಾರ ಅಂತ ಕರೆಸಿಕೊಳ್ಳೋ ಒಬ್ಬ ವ್ಯಕ್ತಿ, ಮಂಗಳೂರು ಮೂಲದವರು, ಒಂದ್ ಕಡೆ ಮಾತಾಡಿದ್ದಾರೆ.
ಅವ್ರಿಗೆ ಇವಾಗ ಟ್ರೋಲ್ ಮಾಡಕ್ ಸ್ಟಾರ್ಟ್ ಆಯ್ತು ಅಂತ ಗೊತ್ತಾದ ಕೂಡಲೇ ಜನ ಟ್ರೆಂಡು ಎಲ್ಲಿ ಚೆನ್ನಾಗಿರುತ್ತೋ ಆ ಕಡೆ ಹೋಗ್ತಾರೆ ಅಂತ ಅರ್ಥ ಆಯ್ತಾ? ಟ್ರೆಂಡ್ ಚೇಂಜ್ ಆಯ್ತು ಅಂತ. ಕಾದಿದ್ದು ಅದಕ್ಕೆ ನಾವು ಆ ದಿನ ಬರಬೇಕು ಅಂತಾನೆ ಕಾದಿದ್ದು. ಅದು ಬಂದಿದೆ, ಈಗ ಬರುತ್ತೆ. ಇಲ್ಲ ಮತ್ತೆ ನಾನು ಹೇಳ್ತಾ ಇದ್ದು ಈಗಲೂ ಅಷ್ಟೇ, ನೀವು ಮಾಡುವ ಯಾವುದೋ ಪೋಸ್ಟ್ಗಳು, ನೀವು ಮಾಡುವ ಯಾವುದೋ ಶೇರು, ದಯವಿಟ್ಟು ನೆಗೆಟಿವ್ ಕಮೆಂಟ್ ಬಂದಾಗ ತಲೆನೇ ಕೆಡ್ಸ್ಕೋಬೇಡಿ. ಒಂದು ಅದ್ಭುತ ಆಪ್ಷನ್ ಇದೆ, ಬ್ಲಾಕ್. ಬಿಸಾಕಿ. ಅವ್ರು ಯಾವುದು ಒರಿಜಿನಲ್ ಪ್ರೊಫೈಲ್ ನನ್ನ ಹತ್ರ ಕೇಳಿ, ಹತ್ತತ್ರ 1,500-2,000 ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಂಡು 0 0 follower, 0 follower, 0 followers, ಹಾಗೆ ಒಂದು 2,500 ಸ್ಕ್ರೀನ್ಶಾಟ್ ಇಟ್ಟಿದ್ದೀನಿ. ಅವಾಗ ಬೈದವರು ಇವಾಗ ಕ್ಷಮಿಸಿ ಅಣ್ಣ, ನಾ ಹೋಗಿ ತಪ್ಪು ಕಾಣಿಕೆ ಹಾಕ್ತಾ ಇದ್ದೀನಿ ಅಂತ. ಆ ಬದಲಾವಣೆಯ ಪರ್ವ ಈಗ ಆರಂಭ ಆಗಿದೆ. ಈಗ ನಾವು ಮುಂದೆ ಏನು ಮಾಡಬೇಕು ಅನ್ನೋದನ್ನ ಹಿರಿಯರು ಹೇಳ್ತಾರೆ. ಯಾಕಂದ್ರೆ ನಾವು ನಮ್ಮ ಇದು ಹೇಳ್ತೀನಿ ಕೇಳಿ, ಇವ್ರು ಏನಿದಾರಲ್ಲ ಅವರೆಲ್ಲ ವಿಷಜಂತುಗಳು, ರಾಕ್ಷಸರವರು, ರಕ್ತ ಬೀಜಾಕ್ಷರವರು. ಅವರನ್ನ ನೀವು ಇವತ್ತಾಯ್ತು ನಾವು ಗೆದ್ವಿ ಅಥವಾ ನಾವೇನೋ ಸಕ್ಸಸ್ ಸಿಕ್ತು ಅಂತ ಬಿಟ್ವಿ ಅಂತ ಅನ್ಕೊಳ್ಳಿ, 2 ತಿಂಗಳಿಗೆ ಬರ್ತಾರೆ ಅವರು, ಇನ್ನೊಂದ್ರಲ್ಲಿ ಬರ್ತಾರೆ. ಹಾಗಾಗಿ ಈ ಸಲ ಇದಕ್ಕೊಂದು ಅಂತ್ಯ ಹಾಡಲೇಬೇಕು. ಆ ಮುಸುಕು ದಾರಿಯನ್ನ ಕರೆಸಿದ್ ಇವ್ರು ಅನ್ಕೊಂಡವ್ರೆ, ಅವ್ರನ್ನ ಕರೆಸಿದ ಅಣ್ಣಪ್ಪ ಮಂಜುನಾಥ ಸ್ವಾಮಿ. ಅವನು ಯಾರಿಗೋ ಶಿವತಾಂಡವ ಬೇಕಂತೆ, ರುದ್ರತಾಂಡವ ಆಡಿಸ್ತೀವಿ ಧರ್ಮಸ್ಥಳದಲ್ಲಿ. ಯೂಟ್ಯೂಬಲ್ಲಿ ಶಿವತಾಂಡವ ಆಡೋದಾದ್ರೆ ಮಂಜುನಾಥ ಸ್ವಾಮಿ ಇರೋ ಧರ್ಮಸ್ಥಳದಲ್ಲಿ ರುದ್ರತಾಂಡವ ಆಡಲ್ವಾ? ಶಿವತಾಂಡವ ನೋಡಿದ ನಾನು, ರುದ್ರತಾಂಡವ ಏನು ಅಂತ ತೋರಿಸ್ತಾರೆ. ಆಲ್ರೆಡಿ ಶುರು ಆಗಿದೆ, ಹೆಜ್ಜೆಗಳು ಒಂದೊಂದೇ ನಿಧಾನಕ್ಕೆ ಇಡ್ತಾ ಇದ್ದಾರೆ. ಶಿವ ಎತ್ಕೋತಾರೆ ಇವಾಗ ತ್ರಿಶೂಲನ್. ಸೋಮವಾರ ಮೊದಲು ಫೈಲ್ ಎತ್ಕೊಳ್ಳಿ ನಮ್ಮ ಗೃಹ ಸಚಿವರು, ಆಮೇಲೆ ಫೈಲು ಜೈಲು ಎರಡು ಹತ್ತತ್ರ ಬರುತ್ತೀವ್ರಿ. ಒಳ್ಳೇದಾಗ್ಲಿ, ನೋಡೋಣ ಏನೇನಾಗುತ್ತೆ.